ನೋಡಿ ನೇರಳೆ ಹಣ್ಣು ಹೇಗಿದೆ. ಇವತ್ತು ನಾವು ನೇರಳೆ ಹಣ್ಣಿನ ತೋಪಿಗೆ ಬಂದಿದ್ದೀವಿ. ಇದು ತುಂಬ ಟೇಸ್ಟ್ ಇದೆ. ಇದಕ್ಕೆ ಔಷಧಿ ಹೊಡೆದಿಲ್ಲ, ಸಖತ್ತಾಗಿದೆ. ಅಲ್ಲಿ ನೋಡಿ ಹೇಗಿದೆ. ನೋಡಿ ನೇರಳೆ ಹಣ್ಣು. ಗಿಡಕ್ಕೆಲ್ಲ ಬಂದಿದ್ದೀವಿ ತೋಪಿಗೆ. ಸೊ ಇಲ್ಲಿ ನೇರಳೆ ಹಣ್ಣು ಇದೆ ನೋಡಿ, ಯಾವ ಥರ ಇದೆ. ಕಾಯಿ ಹಣ್ಣು ಎಲ್ಲ ಒಟ್ಟಿಗೆ ಇದೆ ನೋಡಿ. ನೇರಳೆ ಹಣ್ಣು ಇನ್ನೂ ಸ್ವಲ್ಪ ಹಣ್ಣು ಆಗಬೇಕು. ಇನ್ನು ಹಣ್ಣಾಗಿರೋದು ತೋರಿಸ್ತೀನಿ ಬನ್ನಿ. ಕಿತ್ಬಿಟ್ಟಿರ್ತಾರೆ ಹಣ್ಣಾಗಿರೋದವರು. ಹಾಂ ನೋಡಿ, ಇದು ಹಣ್ಣಾಗಿದೆ. ಸಕ್ಕರೆ ಸೀದೆ ಸಖತ್ತಾಗಿದೆ. ಬಾಯ್ ಬಾಯ್.